ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ ನಮಗೆ ಫೆಬ್ರವರಿ ಎಂಟನೇ ತಾರೀಕಿಂದ ಹದಿನಾಲ್ಕನೇ ತಾರೀಕು ತನಕ ಯಾವ ಯಾವ ರಾಶಿಗಳಿಗೆ ಏನೇನು ಫಲ ಇದೆ ಈ ವಾರ ಭವಿಷ್ಯದಲ್ಲಿ ಅಂತ ನೋಡೋಣ. ಅದಕ್ಕೂ ಮುಂಚೆ ಗ್ರಹಗಳು ಯಾವ ಯಾವ ಪರಿಸರ ಅಂದರೆ ರಾಶಿಗಳಲ್ಲಿ ಸಂಚಾರ ಮಾಡ್ತಿದೆ, ಗೋಚಾರ ಮಾಡ್ತಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇವಾಗ ಗುರು ಗುರು ಮಿಥುನ ರಾಶಿ ವಾಯು ತತ್ವದಲ್ಲಿ ಸಂಚಾರ, ಕೇತು ಅಗ್ನಿತತ್ವದ ಸಿಂಹ ರಾಶಿಯಲ್ಲಿ ಸಂಚಾರ. ಹಾಗೆ ನಮಗೆ ನೋಡಿ ಈ ವಾರದಲ್ಲಿ ಮೊದಲ ಮೂರು ದಿವಸ ಮೂರ್ನಾಲ್ಕು ದಿವಸ ನಮಗೆ ಚಂದ್ರ ನೀಚ ಸ್ಥಾನದಲ್ಲಿ, ಎರಡೂವರೆ ದಿನ ಚಂದ್ರ ಯಾವಾಗ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡುತ್ತೋ ಆಗ ಬಲ ಕಡಿಮೆ ಇರುತ್ತೆ. ಹಾಗೆಯೇ ನಮಗೆ ರವಿ ಮತ್ತೆ ಕುಜ, ಇದು ಕುಜ ಉಚ್ಚ ಸ್ಥಾನದಲ್ಲಿ ಮಕರ ರಾಶಿಯಲ್ಲಿ ಸಂಚಾರ, ಸೂರ್ಯನು ಕೂಡ ಮಕರ ರಾಶಿಯಲ್ಲಿ ಸಂಚಾರ. ವಿಶೇಷತೆ ಏನು ಅಂದ್ರೆ ರವಿ ಕುಜ ಈಗ ಕಾಲಪುರುಷ ಕುಂಡಲಿ ತಗೊಂಡ್ರೆ ಹತ್ತನೇ ಮನೆಯಲ್ಲಿ ರವಿ ಆಗಲಿ ಕುಜ ಆಗಲಿ ಉತ್ತಮ ರಿಸಲ್ಟ್ ಕೊಡ್ತಾರೆ. ಫ್ರೆಂಡ್ ಇಬ್ರು ಸ್ನೇಹಿತರಾಗಿರೋದ್ರಿಂದ ನಿಮಗೆ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ ಈ ವಾರದಲ್ಲಿ ಆ ವಿಷಯಗಳಲ್ಲಿ. ನಂತರ ಈಗ ಕುಂಭರಾಶಿ ರಾಹು ಜೊತೆ ಶುಕ್ರ ಬುಧನು ಸೇರ್ತಾ ಇದೆ. ವಾರಾಂತ್ಯದಲ್ಲಿ ರವಿ ಕೂಡ ಅಲ್ಲೇ ಹೋಗಿ ಸೇರುತ್ತೆ. ಸೊ ನಾಲ್ಕು ಗ್ರಹಗಳು ನೆಕ್ಸ್ಟ್ ವೀಕಲ್ಲಿ ನಮಗೆ ಕುಂಭರಾಶಿಯಲ್ಲಿ ಗೋಚರಿಸುತ್ತೆ. ಈ ವಾರದಲ್ಲಿ ನಮಗೆ ಬುಧ ಶುಕ್ರ ರಾಹು ಕುಂಭರಾಶಿಯಲ್ಲಿಯೋ, ಶನಿ ನಮಗೆ ಜಲತತ್ವವಾದ ಮೀನರಾಶಿಯಲ್ಲಿ ಸಂಚಾರ ಆಗ್ತಾ ಇದೆ. ಮುಹೂರ್ತ ಭಾಗ, ಮುಹೂರ್ತಗಳು ಈಗ ಯಾವ್ಯಾವ ನಕ್ಷತ್ರದವ್ರಿಗೆ ಯಾವ್ಯಾವ ದಿನ ಚೆನ್ನಾಗಿದೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೋಡಿ, ಈಗ ಭಾನುವಾರ, ನಾಳೆ ಭಾನುವಾರ ಎಂಟನೇ ತಾರೀಕು ಸಪ್ತಮಿ ಸ್ವಾತಿ ನಕ್ಷತ್ರ ಭಾನುವಾರ. ಯಾವ್ಯಾವ ನಕ್ಷತ್ರದವ್ರಿಗೆ ಶುಭ ಕಾರ್ಯಗಳು ಚೆನ್ನಾಗಿ ಬರುತ್ತೆ ಅಂದ್ರೆ ಭರಣಿ, ರೋಹಿಣಿ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಧನಿಷ್ಠ, ಪೂರ್ವ ಭಾದ್ರ, ರೇವತಿ. ಈ ನಕ್ಷತ್ರದವರು ಎಂಟನೇ ತಾರೀಕು ಸಪ್ತಮಿ ಸ್ವಾತಿ ನಕ್ಷತ್ರದಲ್ಲಿ ಭಾನುವಾರ ಶುಭ ಕಾರ್ಯಗಳು ಮಾಡ್ಕೋಬಹುದು. ನಂತರ ನಮಗೆ ಸಿಗ್ತಾ ಇರೋದು ಹನ್ನೆರಡನೇ ತಾರೀಕು ದಶಮಿ ಜ್ಯೇಷ್ಠ ನಕ್ಷತ್ರ ಗುರುವಾರ. ಸೊ ಅಶ್ವಿನಿ ನಕ್ಷತ್ರ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರಭಾದ್ರ ನಕ್ಷತ್ರದವರು ನಾವು ದಶಮಿ ತಿಥಿ ಅಂದರೆ ಗುರುವಾರ ದಿವಸ ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ಸೊ ನಮಗೆ ಈಗ ಮುಹೂರ್ತ ಭಾಗ ಆಯಿತು. ಈಗ ವಾರ ಭವಿಷ್ಯ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಮಗೆ ಮೇಷರಾಶಿ. ಮೇಷರಾಶಿಯವರಿಗೆ ನೋಡಿ ಚಂದ್ರ ಅಷ್ಟಮದಲ್ಲಿ ಸಂಚಾರ ಆಗ್ತಾ ಇದೆ, ಮತ್ತೆ ಭಾಗ್ಯದಲ್ಲಿ ಸಂಚಾರ ಆಗುತ್ತೆ. ಸೊ ನಿಮಗೆ ನಾಲ್ಕನೇ ಮನೆ ಅಧಿಪತಿ ಅಷ್ಟಮದಲ್ಲಿದ್ದಾಗ ಈ ವಾರದ ಮೊದಲು ಎರಡು ಮೂರು ದಿವಸ ಮೇಷರಾಶಿಯವರಿಗೆ ಸ್ವಲ್ಪ ಒತ್ತಡಗಳಿರುತ್ತೆ. ತಾಯಿ ಆರೋಗ್ಯದ ವಿಷಯದಲ್ಲಾಗಿರ್ಬೋದು, ಅಥವಾ ನಿಮಗೇನೆ ಮಾನಸಿಕವಾಗಿ ಸ್ವಲ್ಪ ನೋವು ಕೊಡುವಂಥ ಸಿಚುವೇಶನ್ ಕ್ರಿಯೇಟ್ ಆಗ್ಬೋದು. ಬಟ್ ಆದರೆ ನಿಮ್ಮ ಲಗ್ನಾಧಿಪತಿ ಉಚ್ಚ ಸ್ಥಾನದಲ್ಲಿದೆ. ಕುಜ ಯಾವಾಗ ಮಕರ ರಾಶಿಯಲ್ಲಿ ಉಚ್ಚ ಜೊತೆಗೆ ಸೂರ್ಯನ ಜೊತೆ ಇದೆ. ಹಾಗಾಗಿ ಏನೇ ಸಣ್ಣ ಪುಟ್ಟ ಬಂದರೂ ನೀವು ಧೈರ್ಯವಾಗಿ ಫೇಸ್ ಮಾಡ್ತೀರಾ. ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗುತ್ತೆ ಈ ವಾರದಲ್ಲಿ. ಹಾಗೆ ಕೆಲಸ ಹುಡುಕ್ತಾ ಇದ್ದವ್ರಿಗೆ ಏನಾದರೂ ಹೊಸ ಕೆಲಸ ಅವಶ್ಯಕತೆ ಇದ್ದಲ್ಲಿ ಹುಡುಕ್ತಾ ಇದ್ರೆ ಈ ವಾರ ಅತ್ಯುತ್ತಮವಾಗಿದೆ. ಅದರಲ್ಲೂ ವಾರದ ಎರಡನೇ ಭಾಗದಲ್ಲಿ ನಿಮಗೆ ಅವಕಾಶಗಳು ಹೆಚ್ಚಾಗಿ ಸಿಗುತ್ತೆ. ನಂತರ ಸೂರ್ಯ ಪಂಚಮಾಧಿಪತಿ ನಮ್ಗೆ ಯಾವಾಗ ಕೇಂದ್ರದಲ್ಲಿ ಕುಜನ ಜೊತೆ ಇದೆಯೋ ಆಗ ನಿಮಗೆ ಮಕ್ಕಳ ವಿಚಾರದಲ್ಲೂ ಪ್ರೋಗ್ರೆಸ್ ಚೆನ್ನಾಗಿದೆ. ಅಂದರೆ ಮಕ್ಕಳ ವಿಷಯದಲ್ಲೂ ನಿಮಗೆ ಈಗ ಸ್ಪೋರ್ಟ್ಸಲ್ಲಿ ಮಕ್ಕಳಿದ್ರೆ ಹೆಸರು ಕೀರ್ತಿ ತಗೊಂಬಂದು ಕೊಡ್ತಾರೆ ನಿಮಗೆ. ಹಾಗೆ ವ್ಯಾಪಾರ ವ್ಯವಹಾರ ತಗೊಂಡ್ರೆ ನಮಗೆ ಬುಧ ಕೂಡ ನಿಮಗೆ ರಾಹು ಮತ್ತು ಶುಕ್ರನೊಂದಿಗಿದೆ. ಸೊ ಹಾಗಾಗಿ ವ್ಯಾಪಾರ ವ್ಯವಹಾರದಲ್ಲಿ ಗಳಿಕೆ, ಟ್ರಾನ್ಸ್ಪೋರ್ಟು ಅಥವಾ ನಿಮಗೆ ಸೇಲ್ಸು, ಮಾರ್ಕೆಟಿಂಗು, ಡಿಜಿಟಲ್ ಮಾರ್ಕೆಟಿಂಗು ಈ ವಿಷಯದಲ್ಲಿರೋರು ಕೂಡ ತುಂಬ ಚೆನ್ನಾಗೇ ಇದೆ. ಸೊ ಮೇಷರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ, ವಿದ್ಯಾಭ್ಯಾಸದಲ್ಲಿ ಎಲ್ಲ ರೀತಿಯೂ ಈ ವಾರದಲ್ಲಿ ಅತ್ಯುತ್ತಮ ಫಲ ಇದೆ. ನಮಗೀಗ ಮೇಷರಾಶಿಯವರಿಗೆ ಶನಿ ನಮಗೆ ಹನ್ನೆರಡನೇ ಮನೆ ಸಂಚಾರ ಮಾಡ್ತಿರೋದ್ರಿಂದ ಸ್ವಲ್ಪ ಈಗ ನಮಗೆ ಸ್ವಲ್ಪ ನಿಧಾನ ಆಗ್ಬೋದು ಹಣ ಬರೋದು. ಬಟ್ ಹಣ ಬರುತ್ತೆ, ಸ್ವಲ್ಪ ನಿಧಾನವಾಗಿ ಬರುತ್ತೆ. ಅದಕ್ಕೆ ಸಂಯಮ ಸಹನೆ ಬೇಕು, ಶನಿ ಶಾಂತಿ ಅಗತ್ಯ. ಹಾಗೆಯೇ ಪಂಚಮದಲ್ಲಿ ಕೇತು ಇರೋದ್ರಿಂದ ಮಕ್ಕಳ ಆರೋಗ್ಯಕ್ಕಾಗಲಿ ಅಥವಾ ನಿಮ್ಮದೇ ಅಜೀರ್ಣ ವಿಷಯಗಳಿಗಾಗಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಕೇತು ಮತ್ತು ಶನಿ ನಿಮಗೆ ಒಂದು ಪರಿಹಾರ ಮಾಡಿಕೊಂಡ್ರೆ ಇನ್ನು ಮಿಕ್ಕ ಗ್ರಹಗಳೆಲ್ಲ ನಿಮ್ಮ ಫೇವರಬಲ್ ಆಗಿ ಸಂಚಾರ ಮಾಡುತ್ತೆ. ಚಂದ್ರನಿಗೋಸ್ಕರ ನೋಡಿ ಶಿವರಾತ್ರಿ ಬರ್ತಾ ಇದೆ, ಸೊ ಸಂಕಲ್ಪ ಮಾಡ್ಕೊಳ್ಳಿ, ಶಿವರಾತ್ರಿನ ನಿಷ್ಠೆಯಿಂದ ಆಚರಿಸಿ ಚಂದ್ರ ಶಾಂತಿ ಖಂಡಿತ ನಿಮಗೆ ಆಗುತ್ತೆ, ಒಳ್ಳೆ ಕೆಲಸಗಳು ಸಿಗುತ್ತೆ ಮುಂಬರುವ ದಿನಗಳಲ್ಲಿ. ಎಲ್ಲ ರೀತಿಯೂ ನಿಮಗೆ ಪಾಸಿಟಿವ್ ರಿಸಲ್ಟ್ ಸಿಕ್ಬಿಡುತ್ತೆ ಮೇಷರಾಶಿಯವರಿಗೆ. ಯಾಕಂದರೆ ನಿಮಗೆ ಕೇಂದ್ರಾಧಿಪತಿ ಚಂದ್ರ ಆಗ್ತಾನೆ. ಸೊ ಹಾಗಾಗಿ ಶಿವರಾತ್ರಿ ಚೆನ್ನಾಗಿ ಆಚರಿಸಿ, ಎಲ್ಲ ಫ್ಯಾಮಿಲಿ ಜೊತೆ ಅಂದರೆ ಕುಟುಂಬದವ್ರಿಗೆ ಜೊತೆ ನೀವು ಚೆನ್ನಾಗಿ ಆಚರಿಸೋದ್ರಿಂದ, ವ್ರತ ನಿಯಮ ನಿಷ್ಠೆಗಳಿಂದ ಆಚರಿಸೋದ್ರಿಂದ ಮೇಷರಾಶಿಯವರಿಗೆ ಈ ವಾರ ಅತ್ಯುತ್ತಮ ರಿಸಲ್ಟ್ ಕೊಡುತ್ತೆ. ನಂತರ ವ್ರೃಷಭ ರಾಶಿ. ವ್ರೃಷಭ ರಾಶಿ ನೋಡಿ, ಸಪ್ತಮದಲ್ಲಿ ಚಂದ್ರ ನಮಗೆ ನೀಚನಾಗ್ತಾ ಇದ್ದಾನೆ. ಪತಿ ಅಥವಾ ಪತ್ನಿ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಅಥವಾ ಪತಿ ಅಥವಾ ಪತ್ನಿಗೆ ಅನಾರೋಗ್ಯ ಬರುವಂಥ ಚಾನ್ಸಸ್ ಇರುತ್ತೆ. ಜೊತೆ ಜೊತೆಗೆ ವ್ರೃಷಭ ರಾಶಿಗೆ ಮೂರನೇ ಮನೆ ಅಧಿಪತಿ ಆಗುತ್ತೆ ಚಂದ್ರ. ಸೊ ಅಕ್ಕ ತಂಗಿರಿಗೂ ಸ್ವಲ್ಪ ಆರೋಗ್ಯದ ವಿಷಯದಲ್ಲಿ ಹಿನ್ನಡೆ ಅಥವಾ ಇವ್ರ ಜೊತೆ ಭಿನ್ನಾಭಿಪ್ರಾಯ ಬರೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಆದರೆ ನಿಮಗೆ ಭಾಗ್ಯದಲ್ಲಿ ರವಿ ಮತ್ತು ಕುಜ ಇದೆ. ಸೊ ನಿಮಗೆ ನಾಲ್ಕನೇ ಕೇಂದ್ರಾಧಿಪತಿ ಆಗ್ತಾನೆ ಸೂರ್ಯ. ಯಾವಾಗ ಭಾಗ್ಯದಲ್ಲಿದೆಯೋ ಆಗ ಪಿತ್ರಾರ್ಜಿತ ಆಸ್ತಿ ಸಿಗೋಕ್ಕಾಗಲಿ ಅಥವಾ ವಾಹನಕ್ಕಾಗಲಿ ಅಧಿಕಾರಕ್ಕಾಗಲಿ ಇದಕ್ಕೆ ನಿಮಗೆ ಕೆಲಸಗಳು ಪ್ರಾರಂಭ ಮಾಡ್ತೀರಾ. ಯಾಕಂದರೆ ಯಾವಾಗ ಮುಂದಿನ ವಾರಕ್ಕೆ ನಿಮ್ಗೆ ರಿಸಲ್ಟ್ ಸಿಗುತ್ತೆ, ಇದರಿಂದ ಈ ವಾರ ಅದಕ್ಕೆ ಫೌಂಡೇಶನ್ ಹಾಕ್ತೀರಾ. ಹಾಗೆ ಭೂಮಿ ವಿಚಾರದಲ್ಲಾಗಲಿ, ಅಣ್ತಮ್ಮಂದ್ರ ವಿಚಾರದಲ್ಲಾಗಲಿ, ಕೆಲಸ ಕಾರ್ಯಗಳಲ್ಲಾಗಲಿ, ಅದರಲ್ಲೂ ಈಗ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಇದ್ದೀರಾ, ಕನ್ಸ್ಟ್ರಕ್ಷನ್ ಅಲ್ಲಿ ಇದ್ದೀರಾ, ಆರ್ಕಿಟೆಕ್ಟು ಅಥವಾ ಸರ್ಜನ್ಸು, ಅಡ್ವೊಕೇಟ್ಸು ಇಂಥವ್ರುಗಳಿಗೆಲ್ಲ ಈ ವಾರದಲ್ಲಿ ಚಟುವಟಿಕೆ ಹೆಚ್ಚಾಗುತ್ತೆ. ಮುಂದಿನ ವಾರ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಂತರ ವ್ರೃಷಭ ರಾಶಿ ನೋಡಿ, ಗುರು ಬಲ ಇದೆ. ಎರಡನೇ ಮನೆ ಧನಭಾವ ಕುಟುಂಬ ಭಾವದಲ್ಲಿ ಯಾವಾಗ ಗುರು ಸಂಚಾರ ಮಾಡ್ತಾ ಇದೆಯೋ ಶುಭ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ ನಿಮಗೆ. ನೋಡಿ, ವ್ರೃಷಭ ರಾಶಿಗೆ ಕರ್ಮಸ್ಥಾನ ಆಗುತ್ತೆ. ಸೊ ನಿಮಗೆ ಎರಡನೇ ಮನೆ ಅಧಿಪತಿ ಪಂಚಮಾಧಿಪತಿ ಬುಧನು, ಬುಧನ ಮೇಲೆ ದೃಷ್ಟಿ ಗುರು ಮಿಥುನ ರಾಶಿಯಿಂದಲೇ ನೋಡ್ತಾ ಇದೆ. ಸೊ ಹಾಗಾಗಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ, ಹಣಕಾಸಿನಲ್ಲಿ, ವ್ಯಾಪಾರದಲ್ಲಿ ವ್ರೃಷಭ ರಾಶಿಯವರು ಚೆನ್ನಾಗಿದೆ. ಕುಟುಂಬ ಅಭಿವೃದ್ಧಿ ಆಗೋಕ್ಕೂ ಚೆನ್ನಾಗಿದೆ, ವಿದ್ಯಾಭ್ಯಾಸಕ್ಕೂ ಚೆನ್ನಾಗಿದೆ. ಓವರ್ ಆಲ್ ತಗೊಂಡ್ರೆ ಈ ವಾರ ನಿಮಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತೆ ನೋಡಿ, ನಾಲ್ಕನೇ ಮನೆ ಕೇತು, ಹಾಗಾಗಿ ಕೇತುಗೆ ಪರಿಹಾರ ಅಗತ್ಯ. ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ಹೇಳ್ಕೊಳೋದ್ರಿಂದ ಮತ್ತು ಬೀದಿ ನಾಯಿಗೆ ಆಹಾರ ಕೊಡೋದ್ರಿಂದ ಅಥವಾ ಮನೆಯಲ್ಲಿ ಗಿಡಗಳನ್ನ ಬೆಳೆಸೋದ್ರಿಂದ, ಸೊ ಗಿಡದ ಜೊತೆ ಕಾಲ ಕಳೆಯೋದ್ರಿಂದ ಕೂಡ ಅಥವಾ ಗಣೇಶನ ಆರಾಧನೆ ಮಾಡೋದ್ರಿಂದ ಕೂಡ ನಿಮಗೆ ಕೇತು ಪರಿಹಾರ ಆಗುತ್ತೆ. ಸೊ ಓವರ್ ಆಲ್ ತಗೊಂಡ್ರೆ ನಿಮಗೆ ಈ ವಾರ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು ವ್ರೃಷಭ ರಾಶಿಯವರಿಗೆ. ಒಳ್ಳೆಯದಾಗಲಿ.
ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಚಂದ್ರ ಎರಡನೇ ಮನೆ ಅಧಿಪತಿಯಾಗಿ ಆರರಲ್ಲಿ ಸ್ವಲ್ಪ ನೀಚನಾಗಿದ್ದಾನೆ. ಸೊ ಹಾಗಾಗಿ ನಮಗೆ ಕುಟುಂಬದಲ್ಲಿ ಯಾರಿಗಾನ ಅನಾರೋಗ್ಯ ಸ್ವಲ್ಪ ಸಣ್ಣ ಪುಟ್ಟ ಕಾಡ್ಬೋದು, ಅಥವಾ ಕುಟುಂಬಕ್ಕೋಸ್ಕರ ಖರ್ಚು ಬರ್ಬೋದು. ಸೊ ಹಾಗಾಗಿ ಚಂದ್ರಶಾಂತಿ ಅಗತ್ಯ. ಆ ಚಂದ್ರಶಾಂತಿಗೆ ಶಿವ ಆರಾಧನೆ ಮಾಡೋದು, ಶಿವರಾತ್ರಿ ಬರ್ತಾ ಇದೆ, ಸಂಕಲ್ಪ ಮಾಡ್ಕೊಳ್ಳಿ, ಶಿವನ ಆರಾಧನೆ ಮಾಡೋದ್ರಿಂದ ಚಂದ್ರಶಾಂತಿ ಆಗುತ್ತೆ. ನಂತರ ಮಿಥುನ ರಾಶಿಯವರಿಗೆ ನೋಡಿ, ಅಷ್ಟಮದಲ್ಲಿ ಎರಡು ಗ್ರಹ ಸೂರ್ಯ ಮತ್ತು ಕುಜ ಉಚ್ಚ ಸ್ಥಾನದಲ್ಲಿದೆ. ನಿಮಗೆ ಯಾವಾಗ ಮಿಥುನ ರಾಶಿಯವರಿಗೆ ಹನ್ನೊಂದನೇ ಮನೆ ಅಧಿಪತಿ ಎಂಟರಲ್ಲಿರುತ್ತೋ ಆಕಸ್ಮಿಕ ಲಾಭಗಳನ್ನೇ ಕೊಡುತ್ತೆ. ಬಟ್ ಆದರೂ ಕೂಡ ಅಷ್ಟಮದ ಪ್ರಭಾವದಲ್ಲಿ ಸೂರ್ಯನು ಅಷ್ಟಮದಲ್ಲಿರೋದ್ರಿಂದ ಮೈಕೈ ನೋವು ಬರೋದು, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗೋದು, ಸ್ವಲ್ಪ ಜ್ವರ ಗಿರ ಬರುವಂಥದ್ದು, ಈಗ ವೆದರ್ ಬೇರೆ ಚೇಂಜ್ ಆಗ್ತಿದೆ, ಸ್ವಲ್ಪ ಆರೋಗ್ಯದ ಕಡೆ ಮಿಥುನ ರಾಶಿಯವರು ಗಮನ ಹರಿಸಬೇಕು. ಇನ್ನು ಭಾಗ್ಯದಲ್ಲಿ ಬುಧ, ಶುಕ್ರರು ಮತ್ತೆ ರಾಹು ಸಂಚಾರ. ಸೊ ಹಾಗಾಗಿ ನಿಮಗೆ ಯಾರು ಮಿಥುನ ರಾಶಿಯವರು sales, marketing, communication, travel business, digital marketing, communication ಫೀಲ್ಡಲ್ಲಿರೋರು, ಇಂಥ ಫೀಲ್ಡಲ್ಲಿರೋರಿಗೆಲ್ಲ ತುಂಬ ಒಳ್ಳೆಯ ಅವಕಾಶಗಳು ಈ ವಾರದಲ್ಲಿ ಸಿಗುತ್ತೆ ನಿಮಗೆ. ನಂತರ ನಮಗೆ ನೋಡಿ, ಮಿಥುನ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಶನಿ ಸಂಚಾರ, ಅದು ನಿಮಗೆ ಅಡ್ವಾಂಟೇಜ್ ಇದೆ. ಮೂರನೇ ಮನೆಯಲ್ಲಿ ಕೇತು ಸಂಚಾರ ಮಾಡ್ತಿದ್ರೆ ನಿಮಗೆ ಅನುಕೂಲಕರವಾಗಿ ವಾತಾವರಣ ಇರುತ್ತೆ. ಆದರೆ ಅಣ್ಣ ತಮ್ಮಂದರು ಅಕ್ಕ ತಂಗಿರಿಗೆ ಸ್ವಲ್ಪ ಹಿನ್ನಡೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಮಗೆ ಈಗ ಕೇತುಗೆ ಪರಿಹಾರ ಜೊತೆಗೆ ಭಾಗ್ಯದಲ್ಲಿ ರಾಹು ಕೂಡ ಅನ್ಸರ್ಟನಿಟಿ, ಅಂದರೆ ನಿಮಗೆ ಏರುಪೇರು ಜೀವನದಲ್ಲಿ, ಅಂದರೆ ಈ ಇನ್ನೊಂದು ವರ್ಷ ಭಾಗ್ಯದ ವಿಚಾರದ ಅದೃಷ್ಟದ ವಿಚಾರದಲ್ಲಿ ಮೇಲೆ ಕೆಳಗೆ ಓಡಾಡ್ತಿರುತ್ತೆ. ಹಾಗಾಗಿ ರಾಹು ಕೂಡ ಪರಿಹಾರ ಬೇಕಾಗಿದೆ. ಮಿಥುನ ರಾಶಿಯವರಿಗೆ ಚಂದ್ರಶಾಂತಿ ಮತ್ತು ರಾಹು ಶಾಂತಿ ಅಗತ್ಯ. ರಾಹುಗೋಸ್ಕರ ಉದ್ದಿನ ಬೇಳೆಯನ್ನು ದುರ್ಗಾದೇವಿ ದೇವಸ್ಥಾನದಲ್ಲಿ ಕೊಡೋದು, ಸ್ನೇಹಿತರಿಗೆ ಉದ್ದಿನ ಒಡೆ ಕೊಡಿಸೋದು, ಅಥವಾ ಹರಿಯುವ ನೀರಲ್ಲಿ ಉದ್ದಿನ ಬೇಳೆಯನ್ನು ಬಿಡೋದಾಗ್ಲಿ, ಅಥವಾ ಈ ಸಣ್ಣ ಪುಟ್ಟ ಪರಿಹಾರ ಮಾಡ್ಕೊಳ್ಳೋದ್ರಿಂದ ರಾಹು ಶಾಂತಿ ಆಗುತ್ತೆ. ಅದೇ ಥರನೇ ನಮಗೆ ಯಾವಾಗ ಬುಧ ಭಾಗ್ಯದಲ್ಲಿ ಸಂಚಾರ ಮಾಡ್ತಾ ಇದೆ, ನಿಮ್ಮ ರಾಶ್ಯಾಧಿಪತಿ ಮತ್ತು ನಾಲ್ಕನೇ ಮನೆ ಅಧಿಪತಿ. ಸೊ ಕಮರ್ಷಿಯಲ್ ಪ್ರಾಪರ್ಟಿ ತೊಗೊಳಕ್ಕೆ ಅಥವಾ ಹೊರದೇಶಕ್ಕೆ ಹೋಗೋಕ್ಕೆ ಇಂಥ ವಿಚಾರದಲ್ಲಿ ನಿಮಗೆ ಮಿಥುನ ರಾಶಿಯವರಿಗೆ ಅನುಕೂಲ ಮಾಡಿಕೊಡುತ್ತೆ. ನಿಮಗೆ ಜನ್ಮದಲ್ಲೇ ಗುರು ಸಂಚಾರ ಮಾಡ್ತಿರುತ್ತೆ, ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ ಮಿಥುನ ರಾಶಿಯಲ್ಲಿ, ತೀರ್ಮಾನ ತಗೊಳಕ್ಕೆ ಸ್ವಲ್ಪ ಕಷ್ಟಕರ ಇರುತ್ತೆ. ಜೂನ್ ನಂತರ ಗುರು ಕೂಡ ಬಲ ಬರೋದ್ರಿಂದ ನಿಮ್ಮ ಅನುಕೂಲಗಳು ಹೆಚ್ಚಾಗುತ್ತೆ. ಓವರ್ ಆಲ್ ಆಗಿ ತಗೊಂಡಾಗ ಮಿಥುನ ರಾಶಿಯವರಿಗೆ ಈ ವಾರ ಮಿಶ್ರ ಫಲ ಅಂತ ಹೇಳುವುದು ಒಳ್ಳೆಯದಾಗಲಿ. ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಯವರಿಗೆ ಸಪ್ತಮದಲ್ಲೇ ಕುಜ ಉಚ್ಚನಾಗಿದ್ದಾನೆ. ಸೊ ಹಾಗಾಗಿ ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಸೂರ್ಯ ಕೂಡ ಎರಡನೇ ಕುಟುಂಬಾಧಿಪತಿ ಏಳರಲ್ಲಿದ್ದರೆ ಕುಟುಂಬಕ್ಕೆ ಲಾಭಗಳನ್ನೇ ತಂದುಕೊಡುತ್ತೆ. ಆದರೆ ಕುಜ ಮತ್ತು ಸೂರ್ಯನ ದೃಷ್ಟಿ ನಿಮ್ಮ ಮೇಲೆ ಬೀಳ್ತಾ ಇರೋದ್ರಿಂದ ಎಕ್ಸಸ್ ಆಫ್ ಹೀಟ್ ಆಗೋದು, ಕೋಪ ಬೇಗ ಬರೋದು, ಇದಕ್ಕೆ ಕುಜ ಶಾಂತಿ ಅಗತ್ಯ. ಕುಜನಿಗೋಸ್ಕರ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು, ಅಥವಾ ತೊಗರಿಬೇಳೆ ಬೆಲ್ಲವನ್ನು ನೀವು ಸುಬ್ರಹ್ಮಣ್ಯನ ಕೊಡೋದಾಗಲಿ, ಅಥವಾ ಅಣ್ಣ ತಮ್ಮಂದ್ರನ್ನ ಮನೆ ಕರೆದು ಸಿಹಿ ತಿಂಡಿ ಕೊಡೋದ್ರಿಂದ ಕೂಡ ನಿಮಗೆ ಕುಜ ಶಾಂತಿ ಆಗುತ್ತೆ. ಹಾಗೆ ಓಂ ಕಾರ್ತಿಕೇಯಾಯ ನಮಃ, ಓಂ ಮನಘಾಯ ನಮಃ, ಓಂ ಸುಬ್ರಹ್ಮಣ್ಯಾಯ ನಮಃ, ಓಂ ಯಾವ್ದಾನ ಓಂ ಷಣ್ಮುಖಾಯ ನಮಃ, ಯಾವ್ದಾನ ಒಂದು ಮಂತ್ರನ ಒಂದು ನೂರೆಂಟು ಸಲ ಹೇಳ್ಕೊಳೋದ್ರಿಂದ ನಿಮಗೆ ಖಂಡಿತ ಅನುಕೂಲಗಳಾಗುತ್ತೆ. ಹಾಗೆ ನೋಡಿ, ಎರಡನೇ ಮನೇಲಿ ಕೇತು ಇದ್ದರೆ ಸ್ವಲ್ಪ ನೀರಸ ವಾತಾವರಣ ಮನೆಯಲ್ಲಿ, ಅದು ಸ್ವಲ್ಪ ಡಿಟ್ಯಾಚ್ ಆಗಿರ್ತೀರ. ಹಾಗಾಗಿ ಕೇತುಗೆ ಶಾಂತಿ ಅಗತ್ಯ. ಬೀದಿ ನಾಯಿಗೆ ಆಹಾರ ಕೊಡೋದು ಅಥವಾ ಗಣೇಶನ ಆರಾಧನೆ ಮಾಡೋದು, ದಿನನಿತ್ಯ ಒಂದು ಎರಡು ಪೇಜ್ ಬರೆಯೋದ್ರಿಂದ ಕೂಡ ನಿಮಗೆ ಕೇತು ಪರಿಹಾರ ಆಗುತ್ತೆ. ಅಷ್ಟಮದಲ್ಲಿ ರಾಹು, ಅಷ್ಟಮದಲ್ಲಿ ಶುಕ್ರ, ಅಷ್ಟಮದಲ್ಲಿ ಬುಧ.
ಬುಧ ಶುಕ್ರ ಇಬ್ಬರು ಕೂಡ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಷ್ಟಮದಲ್ಲಿ. ಬುಧ ನಿಮಗೆ ಅನುಕೂಲ ಮಾಡ್ಕೊಟ್ಬಿಡುತ್ತೆ. ಕರ್ಕಾಟಕ ರಾಶಿಯವರಿಗೆ ಮೂರು ಹನ್ನೆರಡನೇ ಮನೆ ಅಧಿಪತಿ, ಅದರಲ್ಲೂ ನಿಮಗೆ ದೂರದಿಂದ ಲಾಭ ಬರುತ್ತೆ ಈಗ. ಅಥವಾ ದೂರ ಪ್ರವಾಸ ಮಾಡೋಕ್ಕೆ ಅನುಕೂಲಕರ ವಾತಾವರಣ ಸೃಷ್ಟಿ ಮಾಡುತ್ತೆ. ವ್ಯಾಪಾರ ವ್ಯವಹಾರ ವಿದ್ಯಾಭ್ಯಾಸಕ್ಕೆಲ್ಲ ಬುಧ ಅಷ್ಟಮದಲ್ಲಿ ಅನುಕೂಲ ಮಾಡಿಕೊಡುತ್ತೆ. ಶುಕ್ರ ಅಷ್ಟಮದಲ್ಲಿ ಶುಭ ಸುದ್ದಿ ಕೊಡುತ್ತೆ. ಬಟ್ ಇಲ್ಲಿ ನಮ್ಮ ರಾಹು ಅಷ್ಟಮದಲ್ಲಿದ್ದಾಗ ಅದು ನಿಮಗೆ ದುಃಖ ಕೊಡುವಂಥ ಚಾನ್ಸ್ ಇರುತ್ತೆ, ಅಥವಾ ನಮಗೆ ನೋವು ಕೊಡುವಂಥ ಚಾನ್ಸ್ ಇರುತ್ತೆ. ಆಗ ರಾಹು ಶಾಂತಿ ಅಗತ್ಯ. ರಾಹುಗೋಸ್ಕರ ದುರ್ಗಾ ಆರಾಧನೆ ಮಾಡಿ, ಅಥವಾ ನೀವು ಉದ್ದಿನ ಬೇಳೆಯನ್ನು ದುರ್ಗಾದೇವಿಗೆ ಕೊಡೋದ್ರಿಂದ ಅಥವಾ ಉದ್ದಿನ ವಡೆ ಮಾಡಿ ಸ್ನೇಹಿತರು ಕೊಡಿಸೋದ್ರಿಂದ ನಿಮಗೆ ರಾಹು ಪರಿಹಾರ ಆಗುತ್ತೆ. ಕರ್ಕಾಟಕ ರಾಶಿಯವರು ಓವರ್ ಆಲ್ ತಗೊಂಡ್ರೆ ಈ ವಾರ ನಿಮಗೆ ಶುಕ್ರ ಬುಧನಿಂದ ಲಾಭ ಇದೆ, ಸೂರ್ಯ ಕುಜನಿಂದ ಕೂಡ ಲಾಭ ಇದೆ ನಿಮಗೆ. ಆದರೆ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಓವರ್ ಆಲ್ ತಗೊಂಡ್ರೆ ಕರ್ಕಾಟಕ ರಾಶಿಯವರಿಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ, ಗುರು ಹನ್ನೆರಡನೇ ಮನೆ ಸಂಚಾರ ಮಾಡ್ತಿರೋದ್ರಿಂದ ಗುರು ಪರಿಹಾರ ಅಗತ್ಯ. ಶುಭ ಕಾರ್ಯಗಳು ವಿಳಂಬ ಆಗ್ತಾ ಇರುತ್ತೆ, ಈ ಒಂದು ಡಿಸಿಷನ್ ಮೇಕಿಂಗ್ ಕಷ್ಟ ಆಗ್ತಾ ಇರುತ್ತೆ, ಅಥವಾ ಖರ್ಚು ಜಾಸ್ತಿ ಆಗಿರ್ಬೋದು. ಹಾಗಾಗಿ ಹಳದಿ ವಸ್ತ್ರವನ್ನ ನೀವು ಗುರು ಹಿರಿಯರು ಕೊಡೋದಾಗಲಿ, ಅಥವಾ ಶಿವನ ದೇವಸ್ಥಾನದಲ್ಲಿ ಕಡಲೆ ಉಷ್ಣಿ ಮಾಡಿ ಕೊಡೋದ್ರಿಂದ ಆಗಲಿ, ಶಿವನ ಆರಾಧನೆ ಮಾಡೋದಾಗಲಿ, ಅಥವಾ ರಾಯರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿ ನಿಮ್ಮ ಸೇವೆ ಸಲ್ಲಿಸೋದ್ರಿಂದ ಕೂಡ ನಮಗೆ ಗುರು ಶಾಂತಿ ಆಗುತ್ತೆ. ಹಳದಿ ವಸ್ತ್ರ ಅಥವಾ ನೀವು ಅರಿಶಿಣವನ್ನು ದಿನನಿತ್ಯ ಅಡುಗೆ ಯೂಸ್ ಮಾಡೋದ್ರಿಂದ ನಮಗೆ ಗುರುವಿನ ಶಾಂತಿ ಮಾಡ್ಬೋದು, ಅಥವಾ ಗುರುನ ಬ್ಯಾಲೆನ್ಸ್ ಮಾಡ್ಬೋದು, ಗುರು ಪ್ಲಾನೆಟ್ನ. ಸೊ ಓವರ್ ಆಲ್ ತೊಗೊಂಡ್ರೆ ಕರ್ಕಾಟಕ ರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.